ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ನಾವು ಕುವೆಂಪುರವರ ಜಲಗಾರ ನಾಟಕದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಆ ಜಲಗಾರ ಅಂದ್ರೆ ಸ್ವಚ್ಛಗೊಳಿಸುವ ವ್ಯಕ್ತಿ. ಹಾಗೆ ಆ ಭೂಮಿಯನ್ನ ಕಸವನ್ನ ಸ್ವಚ್ಛಗೊಳಿಸುವ ವ್ಯಕ್ತಿ ಆದ್ರೆ ಇಲ್ಲಿ ಇನ್ನೊಬ್ಬರು ಜಲಗಾರರು ಬರ್ತಾರೆ. ಅವರ ನಡುವಿನ ಜಲಗಾರರ ನಡುವಿನ ಸಂಭಾಷಣೆ ಹೇಗಿರುತ್ತೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಮೂಲತಃ ಕವಿ ಕುವೆಂಪುರವರು ಇಂದಿನ ಸನ್ನಿವೇಶಕ್ಕೆ ಅದು ಸೂಕ್ತವಾಗಿರ್ತಕ್ಕಂತಹ ಆ ವಿಷಯಗಳನ್ನ ಅದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಒಂದು ಕವನದಲ್ಲಿ ಹೇಳಿದೆ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅಂತೇಳಿ. ಹಾಗೆ ಇದರಲ್ಲಿ ಜಾತಿ, ಧರ್ಮ, ಹಾಗೆ ಈ ಜಾತಿ ಪದ್ಧತಿಗಳು ಹೇಗಿರ್ಬೇಕು ಇವೆಲ್ಲವನ್ನ ತಿಳಿಸ್ಕೊಟ್ಟಿದ್ದಾರೆ. ದೇವರು ಎಲ್ಲಿರ್ತಾನೆ, ಯಾವುದು ನಿಜವಾದ ದೇವರು, ಇವೆಲ್ಲವನ್ನ ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ ಜಲಗಾರ ನಾಟಕದ ಮೂಲ ಮೂಲ ಅಂತ ಅಂದ್ರೆ ಅವರು ಊರಿನಲ್ಲಿ ಒಂದು ಜಾತ್ರೆ ನಡೀತಾ ಇರುತ್ತೆ. ಆ ಜಾತ್ರೆ ನಡೀತಾ ಇರುತ್ತೆ. ಅಲ್ಲಿಗೆ ಒಬ್ಬ ರೈತ ಬರ್ತಾನೆ. ನಮ್ಮ ಪ್ರಕಾರ ಆ ಇಡೀ ದೇಶದ ಬೆನ್ನೆಲುಬು ರೈತ ಅಂತ ಹೇಳಿ ರೈತ ಬರ್ತಾನೆ. ಏ ಏನಪ್ಪಾ ಇನ್ನು ಕಸ ಗುಡ್ಸ್ಕೊಳ್ತಾ ಇದೀಯಾ, ಆ ಇದ್ರಲ್ಲಿ ಸ್ವಚ್ಛಗೊಳಿಸಿ ಸಾಕು, ನಾಳೆ ಸ್ವಚ್ಛ ಮಾಡಂತೆ, ಇದು ಇಡೀ ಊರಿಗೆ ಆ ಆಗ್ತಿರ್ತಕ್ಕಂತಹ ಜಾತ್ರೆ, ಬಾ ಜಾತ್ರೆಗೆ ಹೋಗೋಣ ಅಂತ ಹೇಳಿ. ಆದ್ರೆ ಆ ಜಲಗಾರ ಕೇಳ್ತಾರೆ, ಏ ಇಲ್ಲಪ್ಪ ನೀನು ಹೋಗು, ನನಗೆ ಸ್ವಚ್ಛತೆ ಮಾಡೋ ಕೆಲಸ ಇದೆ, ನಾನು ಫಸ್ಟ್ ಕೆಲಸ ಮಾಡಬೇಕು ಅಂತೇಳಿ. ಓ ಬಿಡು, ನಿನಗೆ ಎಷ್ಟು ಹೇಳಿದ್ರು ಇಷ್ಟೇ ಅಂತ ಹೇಳ್ತಾರೆ. ಇದು ಇದಾದ್ಮೇಲೆ ಆ ಇಬ್ರು ಯುವಕರು ಬರ್ತಾರೆ. ಇದು ಆ ಯುವಕರು ಹೇಳಿರ್ತಕ್ಕಂತಹ ಮಾತುಗಳನ್ನ ನೀವು ಕೇಳಿದ್ರೆ ಇಂದಿನ ಸನ್ನಿವೇಶಕ್ಕೆ ಪ್ರತಿಯೊಬ್ಬ ಯುವಕರು ಇದನ್ನ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ನಮ್ಮ ಧರ್ಮ ದೊಡ್ಡದು, ನಮ್ಮ ಆಚಾರ ದೊಡ್ಡದು, ನಮ್ಮ ದೇವರು ದೊಡ್ಡದು ಅನ್ನೋ ಅನ್ನೋ ಬರದಲ್ಲಿ ಯುವಕರು ಏನೆಲ್ಲ ತಪ್ಪು ಮಾಡ್ತಾ ಇದ್ದಾರೆ, ಆ ತಪ್ಪುಗಳನ್ನ ಯುವಕರು ತಿದ್ಕೊಳ್ಬೇಕು ಅನ್ನೋದನ್ನ ಆ ಯುವಕರ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅದು ಹೀಗಿದೆ ನೋಡಿ. ಅದರಲ್ಲಿ ಆ ಒಬ್ಬ ಎರಡನೇ ಯುವಕ ಹೇಳ್ತಾನೆ, ಪೂರ್ವಿಕರ ಮೂಢತನ ಕಾದಿ ಎಂಬುದೆಲ್ಲಿ, ಪೂರ್ವಿಕರ ಮೂಢತನ ಕಾದಿ ಎಂಬುದೆಲ್ಲಿ, ಅಂತವೆಂಬುದೆಲ್ಲಿ, ಹೇಳುವುದು ಒಂದು ಮಾಡುವುದು ಮತ್ತೊಂದು, ಜಗದೊಡೆಯ ನೆಲ್ಲಿಯೂ ಇರುವರು ಎನ್ನುವರು ಒಮ್ಮೆ, ಜಗದೊಡೆಯ ನೆಲ್ಲಿಯೂ ಇರುವರು ಎನ್ನುವರು ಒಮ್ಮೆ, ಗುಡಿಯಲರಸುವರು ಇನ್ನೊಮ್ಮೆ, ನಿರಾಕಾರನೆಂದು ಸಾರುವರು ಒಮ್ಮೆ, ಮೂರ್ತಿಗಳ ಮಾಡಿ ಆರಾಧಿಸುವರಿನ್ನೊಮ್ಮೆ, ಹೊಲೆಯ ನೀ ದೂರ ಇರು ಎಂದೆಂಬುವರಿನ್ನೊಮ್ಮೆ, ನುಡಿಗೂ ನೆಗೆಳ್ತೆಗೂ ಸಂಬಂಧವೇ ಇಲ್ಲ. ಇದೇ ನಮ್ಮ ಭಾರತಾಂಬೆಯ ದುರ್ಗತಿಗೆ ಕಾರಣ.
ಇಲ್ಲಿ ನೋಡಿ, ಆ ಮೂರ್ವಿಕರು ಹೇಳಿರ್ತಕ್ಕಂಥದ್ದು, ಏ ದೇವ್ರು ಎಲ್ಲಾ ಕಡೆನೂ ಇದ್ದಾನೆ ಅಂತ ಹೇಳ್ತಾರೆ, ಇನ್ನೊಮ್ಮೆ ಗುಡಿಯಲ್ಲಿಟ್ಟು ಪೂಜೆ ಮಾಡ್ತಾರೆ, ಇನ್ನೊಮ್ಮೆ ಆ ಹೊಲೆ ಎಲ್ಲರಲ್ಲೂ ಇದ್ದಾನೆ, ಎಲ್ಲಾ ಹತ್ರನೂ ಇದ್ದಾನೆ ಅಂದ್ರೆ ಆ ಹೊಲೆಯನಲ್ಲೂ ಕೂಡ ದೇವ್ರು ಇರ್ಬೇಕಲ್ವಾ, ಅವನನ್ನ ಮಾತ್ರ ದೂರ ನಿಲ್ಲು ಅಂತಾರೆ. ಇದು ಎಷ್ಟ್ರ ಮಟ್ಟಿಗೆ ಸರಿ? ಇದರಿಂದನೇ ನಮ್ಮ ಭಾರತ ದೇಶ ಉದ್ಧಾರ ಆಗ್ತಾ ಇಲ್ಲ ಅನ್ನೋದನ್ನ ಅವತ್ತಿನ ಸನ್ನಿವೇಶಕ್ಕೆ ಅವರು ತಿಳಿಸ್ಕೊಟ್ಟಿದ್ರು. ಆ ಆಮೇಲೆ ಇನ್ನೊಂದು ಕುವೆಂಪುರವ್ರನ್ನ ನಾವು ಕೇಳ್ಬೋದು, ನೂರು ದೇವರ ನೂಕಾಚೆ ದೂರ, ಭಾರತಾಂಬೆಯೇ ನಮ್ಮ ದೇವತೆ, ಪೂಜಿಸುವ ಬಾರ ಪೂಜಿಸುವ ಬಾರ ಅಂತೇಳಿ. ಇವೆಲ್ಲವೂ ಕೂಡ ಇಂದಿನ ಯುವಕರು ತಿಳ್ಕೊಳ್ಬೇಕು. ಆ ಸರಿ, ಜಾತ್ರೆ ಸಮಯ ಮುಗಿ ಮುಗಿಯುತ್ತೆ. ಆ ಕಡೆಯಿಂದ ರೈತ ಬರ್ತಾನೆ. ಒಂದ್ ಹೆಂಗಿತ್ತು ಗೊತ್ತಾ ಜಾತ್ರೆ ಅಂತ ಜಲಗಾರ ಕೇಳ್ತಾರೆ. ಹೌದಾ, ಏನೇನ್ ತಂದೆ? ನಾನಾ ಹೂವು, ಹಣ್ಣು, ಕಾಯಿ, ಪ್ರಸಾದ ಎಲ್ಲ ತಗೊಂಬಂದೆ ಅಂತ. ಹೌದಾ, ಹಾಗಾದ್ರೆ ದೇವ್ರನ್ ತರ್ಲಿಲ್ವಾ? ನಿನ್ ದೇವ್ರನ್ ತಾನೇ ನೋಡಕ್ ಹೋಗಿದ್ದು. ಈ ಹೂವು ಹಣ್ಣು ಕಾಯಿ ಎಲ್ಲ ಎಲ್ಲಿ ಸಿಗುತ್ತೆ? ಮಾರ್ಕೆಟಲ್ಲೂ ಸಿಗುತ್ತೆ. ನೀನ್ ದೇವ್ರನ್ ಕರ್ ನೋಡಿ ನೋಡಕ್ ಹೋಗ್ತೀನಿ ಅಂದಿದ್ದೆಲ್ಲ, ದೇವ್ರನ್ ಕರ್ಕೊಂಡ್ ಬರ್ಲಿಲ್ವಾ ಅಂತೇಳಿ. ಅಂದ್ರೆ ನಿಜವಾದ ಭಕ್ತಿ ಅನ್ನೋದಿದ್ರೆ ದೇವ್ರನ್ನು ಕೂಡ ಕರ್ಕೊಂಡ್ ಬರ್ಬೇಕು ಅನ್ನೋದು ಆ ಜಲಗಾರನ ಮಾತಾಗಿರುತ್ತೆ. ಹೀಗೆ ಅವನು ಆ ಜನತೆಯನ್ನ ಬೈಕೊಳ್ತಾ, ಆ ಹಾಡ್ಕೊಳ್ತಾ ತನ್ನ ಕೆಲಸವನ್ನ ತಾನು ನಿರ್ವಹಿಸ್ತಾ ಇರ್ತಾನೆ. ಆಗ ಶಿವ ಆ ಜಲಗಾರನಿಗೆ ಪ್ರತ್ಯಕ್ಷ ಆಗ್ತಾನೆ. ಯಾವ ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾನೆ ಅಂತಂದ್ರೆ ಅದೇ ಜಲಗಾರನ ರೂಪದಲ್ಲಿ ಆತ ಪ್ರತ್ಯಕ್ಷ ಆಗ್ತಾನೆ. ಆ ಜಲಗಾರ ಕೇಳ್ತಾನೆ, ಯಾರ್ ನೀನು? ಆವಾಗ ಶಿವ ಹೇಳ್ತಾರೆ, ಶಿವನೆಂಬರು ನನ್ನ, ನನ್ನನ್ನ ಶಿವ ಅಂತೇಳಿ ಕರೀತಾರೆ. ಹೌದಾ, ಹಾಗಾದ್ರೆ ಎಲ್ಲಾರ ಕಲ್ಪನೆಯಲ್ಲಿ ನೀನು ಆ ಜಟಾಧಾರಿಯಾಗಿರ್ತೀಯ, ನಾಗರ ಹಾವನ್ನ ತಲೆ ಮೇಲೆ ಇಟ್ಕೊಂಡಿರ್ತೀಯ, ಡಮರುಗವನ್ನ ಇಟ್ಕೊಂಡಿರ್ತೀಯ, ನೀನ್ ನೋಡಿದ್ರೆ ಹೇಗಿದ್ಯಾ, ಶಿವ ಅಂತ ಸುಳ್ಳು ಹೇಳ್ತೀಯ ಅಂತೇಳಿ. ಆಗ ಶಿವ ಹೇಳ್ತಾರೆ ಈ ರೀತಿ, ನಾನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯಗಳ ಶಿವನಲ್ಲ, ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ನರ್ತಿಸುವ ರಸಿಕ ಶಿವನಲ್ಲ, ಬ್ರಹ್ಮಾಂಡ ಒತ್ತುತಿಹ ಕಸದ ರಾಶಿಯ ಮೇಲೆ ಅತ್ತು ನಿಂತು ನರ್ತನಗೈಯುತಿಹ ನರ್ತ ನರ್ತನವೆಸಗುತಿಹ ತೋಟಿ ನಾನು, ನಿಜ ಶಿವನು ಜಲಗಾರ ನಿನ್ನ ಮುಂದಿಹನು ನೋಡಿ. ಶಾ ನಾನು ಶಾಸ್ತ್ರಿಗಳು ಹೇಳ್ತಾರಲ್ಲ ಆ ಶಿವ ನಾನಲ್ಲ. ಎಲ್ಲರ ಕಲ್ಪನೆಯಲ್ಲಿ ನಾನು ನಾಗರ ಹಾವನ್ನ ಹೊತ್ಕೊಂಡಿದ್ದೀನಿ, ಆ ನನ್ನ ಕೈಯಲ್ಲಿ ಡಮರುಗ ಇರುತ್ತೆ, ಶಿವನ ಜೊತೆ ಗಿರಿಜೆಯ ಜೊತೆಯಲ್ಲಿ ರಸಿಕತೆಯಲ್ಲಿ ನೃತ್ಯವನ್ನ ಮಾಡ್ತೀನಿ, ಆದ್ರೆ ಆ ಶಿವ ನಾನಲ್ಲ, ಕಾವ್ಯಗಳಲ್ಲಿ ಇರ್ತಕ್ಕಂತಹ ಶಿವ ನಾನಲ್ಲ. ನೀವ್ ಹೇಳ್ತೀರಲ್ಲ ಕೈಲಾಸ ಪರ್ವತದಲ್ಲಿ ಗಿರಿಜೆಯೊಡಗೆ ಯೊಡನೆ ನರ್ತಿಸ್ತಾ ಇರ್ತಾನೆ ಅಂತ, ಆ ಶಿವ ನಾನಲ್ಲ. ನಾನು ಯಾವ ಶಿವ ಅಂದ್ರೆ ಇಡೀ ಬ್ರಹ್ಮಾಂಡದಲ್ಲಿ ಮಾಡ್ತಾ ಇದ್ದಾರಲ್ಲ ಪಾಪಗಳು, ಮಾಡ್ತಾ ಇದ್ದಾರಲ್ಲ ಕರ್ಮಗಳು, ಆ ಕರ್ಮಗಳನ್ನ ತೊಳೆಯುವ ತೋಟಿ ನಾನು. ನಾನು ನಿನ್ನ ಹಾಗೆಯೇ ಒಬ್ಬ ಜಲಗಾರ. ನೀನು ರಸ್ತೆಗಳನ್ನ ಸ್ವಚ್ಛ ಮಾಡ್ತೀಯ, ನಾನು ಇಡೀ ಬ್ರಹ್ಮಾಂಡವನ್ನ ಸ್ವಚ್ಛ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರಂತೆ ಶಿವ.
ಹಾಗಾದ್ರೆ ನೀನ್ ಎಲ್ಲೆಲ್ಲಿ ಇರ್ತೀಯಾ? ಎಲ್ಲರೂ ನೀನ್ ದೇವಸ್ಥಾನದಲ್ಲಿ ಇದೆಯಾ, ಗುಡಿಯಲ್ಲಿದೆಯಾ, ಅಲ್ಲಿದೆಯಾ, ಇಲ್ಲಿದೆಯಾ ಅಂತಾರಲ್ಲ, ನೀನ್ ಎಲ್ಲಿರ್ತೀಯ ಶಿವ ಅಂತ ಕೇಳ್ತಾರೆ ಜಲಗಾರ. ಅವಾಗ ಶಿವ ಹೇಳ್ತಾರೆ, ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರುವೆ. ಅಂದ್ರೆ ಬೀದಿ ಗುಡಿಸ್ತಾ ಇದ್ದಾನಲ್ಲ ಅವನ ಎದೆಯಲ್ಲಿ ನಾನಿರ್ತೀನಿ. ಉಳುತ್ತಿರುವ ಒಕ್ಕಲಿಗ ನೆಡೆಯಲ್ಲಿ ನಾನಿರುವೆ. ಒಕ್ಕಲಿಗ ಅಂದ್ರೆ ಜಾತಿಯಲ್ಲ, ಉಳುಮೆ ಮಾಡ್ತಕ್ಕಂತಹ ರೈತ, ಅವನ ಜೊತೆ ನಾನಿರ್ತೀನಿ. ಎಲ್ಲಿ ಹೊಲೆಯನ್ನು ನನ್ನ ತನ್ನ ಕಾಯದಲ್ಲಿ ತೊಡಗಿಹನು ಅಲ್ಲಿ ನಾನವನ ಪಕ್ಕದೊಳಿರುವೆ. ಎಲ್ಲಿ ಯಾರು ಆ ಕಾಯಕದಲ್ಲಿ ನಿರತರಾಗಿರ್ತಾರ ಅವರ ಜೊತೆಯಲ್ಲಿ ನಾನಿರ್ತೀನಿ. ಬಸವಣ್ಣನವರು ಹೇಳಿದ್ದು ಇದನ್ನೇ. ಕುಂಟರನು ಕುರುಡನರನು ದೀನರನು ಅನಾಥರನು ಕೈ ಹಿಡಿದು ಪೊರೆಯುತಿಹರೆಡೆಯಿರುವೆ. ಅಂದ್ರೆ ಯಾರು ಕುಂಟರು, ದೀನರು, ದುರ್ಬಲರಿಗೆ ಸಹಾಯ ಹಸ್ತವನ್ನ ಚಾಚುತ್ತಾ ಇರ್ತಾರಲ್ಲ ಅವರ ಜೊತೆಯಲ್ಲಿ ನಾನಿರ್ತೀನಿ ಅಂತ ಶಿವ ಹೇಳ್ತಾರೆ. ಊರ ತೋಟಿಯು ನೀನು, ನೀನು ಊರನ್ನ ಕ್ಲೀನ್ ಮಾಡುವಂತಹ ಜಲಗಾರ. ಜಗದ ತೋಟಿಯು ನಾನು, ನಾನು ಇಡೀ ಜಗತ್ತನ್ನ ಕ್ಲೀನ್ ಮಾಡ್ತಕ್ಕಂತಹ ತೋಟಿ. ಬಾ ಎನ್ನ ಸೋದರನೇ, ನೀ ಎನ್ನ ನಿಜ ಭಕ್ತ. ಅಂದ್ರೆ ನಾನು ನಿನ್ನ ಹಾಗೇನೆ ಇಡೀ ಬ್ರಹ್ಮಾಂಡವನ್ನ ಸ್ವಚ್ಛ ಮಾಡ್ತಾ ಇದ್ದೀನಿ, ನೀನು ನನ್ನ ಸಹೋದರ, ಬಾ, ನಾನು ನಿನ್ನ ಹಾಗೇನೆ, ನೀನು ನನ್ನ ನಿಜ ಭಕ್ತ. ಅಂದ್ರೆ ನೀನು ಕಾಯಕದಲ್ಲಿ ನಿರತನಾಗಿದೀಯಾ, ಈ ಊರನ್ನ ಕ್ಲೀನ್ ಮಾಡ್ತಾ ಇದೀಯಾ, ನಾನು ಇಡೀ ಬ್ರಹ್ಮಾಂಡವನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಆ ನೀನು ಕಾಯಕದಲ್ಲಿ ದೇವರನ್ನ ಕಾಣ್ತಾ ಇದೀಯಾ, ಆದ್ರಿಂದ ನೀನೇ ನನ್ನ ನಿಜವಾದ ಭಕ್ತ. ನೀ ಎನ್ನದೇ ಶಿವಭಕ್ತಿ, ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ, ನೀನೇ ನಾನಾಗಿಹೆನು, ನಾನೇ ನೀನಾಗಿಹೆನು. ಅಂದ್ರೆ ನೀನೇ ನಿಜವಾದ ಶಿವಭಕ್ತ, ನೀನೇ ನಿಜವಾದ ಶಿವ, ನಾನೇ ನೀನಾಗಿದ್ದೀನಿ, ನೀನೇ ನಾನಾಗಿದ್ದೀನಿ, ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ಈ ರೀತಿ ಹೇಳ್ತಾ ಹೋಗ್ತಾನೆ. ಆ ಅವ್ರ ನುಡಿಗಳಿಗೂ ನೆಗಳ್ತಿಗಳಿಗೂ ಅರ್ಥ ಇಲ್ಲ ಅಂತ ಒಬ್ಬ ತರುಣ ಹೇಳ್ತಾನೆ. ಆ ಆಗ ಇನ್ನೂ ಒಂದು ಅದರಲ್ಲಿ ಆ ಸೇರಿಸ್ತಾ ಹೋಗ್ತಾನೆ ಆ ತರುಣ. ಆ ತರುಣನ ಕವನವನ್ನ ಇನ್ನೊಮ್ಮೆ ಹೇಳ್ತೀನಿ. ಆ ಅದನ್ನ ಪೂರ್ತಿ ಕವನವನ್ನ ಆ ತರುಣ ಏನೇನ್ ಹೇಳ್ದ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಇನ್ನೊಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಜಲಗಾರ ಮತ್ತೆ ಶಿವನ ನಡುವೆ ನಡೆಯುವ ಸಂಭಾಷಣೆಯನ್ನ ಪೂರ್ತಿಯಾಗಿ ಹೇಳ್ತೀನಿ. ಆ ನಾನು ಮಧ್ಯೆ ಮಧ್ಯೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗಿ ಹೋಗಿದ್ದ ಕಾರಣ ನಿಮಗೆ ಅದು ಪೂರ್ತಿ ಕವನವನ್ನ ಕೇಳಿಸಿದ್ರೆ ತುಂಬಾ ಸೊಗಸಾಗಿರುತ್ತೆ ಅಂತ. ನಾನು ಶಾಸ್ತ್ರಿಗಳ ಶಿವನಲ್ಲ, ಕಾವ್ಯಗಳ ಶಿವನಲ್ಲ, ಬೆಳ್ಳಿ ಬೆಟ್ಟದ ಮೇಲೆ ಗಿರಿಜೆಯೊಡಗೂಡಿ ಸರಸವಾಡುವ ರಸಿಕ ಶಿವನಲ್ಲ, ಬ್ರಹ್ಮಾಂಡ ಒತ್ತುತಿಹ ಕಸದ ರಾಶಿಯ ಮೇಲೆ ಹತ್ತಿ ನಿಂತು ನರ್ ನಿಜ ಶಿವನ್ ನರ್ ಹತ್ತಿ ನಿಂತು ನರ್ತನವೆಸಗುತಿಹ ತೋಟಿ ನಾನು. ನಿಜ ಶಿವನು ಜಲಗಾರ ನಿನ್ನ ಮುಂದಿಹನು ನೋಡು. ಬೀದಿ ಗುಡಿಸುವ ಬಡವನೆದೆಯಲ್ಲಿ ನಾನಿರುವೆ, ಉಳುತಿರುವ ಒಕ್ಕಲಿಗ ನಡೆಯಲ್ಲಿ ನಾನಿರುವೆ. ಎಲ್ಲಿ ಹೊಲೆಯನು ತನ್ನ ಕಾಯದಲ್ಲಿ ತೊಡಗಿರುವನು ಅಲ್ಲಿ ನಾನಿರುವೆ. ಕುಟುಂ ಕುಂಟರನು ಕುರುಡರನು ದೀನರನು ಅನಾಥರನು ಕೈ ಹಿಡಿದು ಪೊರೆಯುತಿಹ ಅವರಲ್ಲಿ ಇರುವೆ. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾಯನ್ನ ಸೋದರನೇ, ನೀನೆನ್ನ ನಿಜ ಭಕ್ತ. ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ. ನೀನೇ ನಾನಾಗಿಹೆನು, ನಾನೇ ನೀನಾಗಿಹೆನು. ಶಿವ ನೀನು, ಶಿವ ನೀನು, ಶಿವ ನೀನು ಅಂತ ಹೇಳಿ ಶಿವ ಜಲಗಾರರಿಗೆ ಹೇಳ್ತಾರೆ. ಇಲ್ಲಿ ಹೇಳ್ತಾ ಇರೋದು ಇಷ್ಟೇ, ಕಾಯಕವನ್ನ ಮಾಡಿ ಜಾತಿ ಧರ್ಮಗಳನ್ನ ಹೊಡೆದೋಳಿಸಿ ಅಂತೇಳಿ. ಇನ್ನು ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕೆಲವಿಷ್ಟು ವಿಷಯಗಳೊಂದಿಗೆ, ಕೆಲವಿಷ್ಟು ಕವನ ಸಂಕಲನಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.